ಶುಭೋದಯ, ನಮಸ್ಕಾರ, welcome to Yoyo Kannada. ಮೂರು ಬಾರಿ ಸೋಲು ಕಂಡು ಸುಣ್ಣವಾದ Nikhil Kumaraswamy ಗೆ ರಾಜಕೀಯದ ಮೇಲೆ ಎಲ್ಲಿಲ್ಲದ ಒಲವು ಎನ್ನಬಹುದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವಿನ ನಿರೀಕ್ಷೆ ಸುಳ್ಳಾಗಿದ್ದೇ ತಡ, ರಾಜಕೀಯಕ್ಕಾಗಿ ಮತ್ತಷ್ಟು ಸಲಹೆಗಳನ್ನ ಪಡೆದು ಮುಂದೆ ಬರಲು ಹರಸಾಹಸ ಪಡುತ್ತಿದ್ದಾರೆ. ತಾಯಿ ಅನಿತಾ ಕುಮಾರಸ್ವಾಮಿ ಅವರು ಬರೆದ ಭಾವನಾತ್ಮಕ ಪತ್ರ ನಿಖಿಲ್ನನ್ನ ಹುರಿದುಂಬಿಸಿದೆ. ಏನೇ ಆಗಲಿ ಕುಗ್ಗುತ್ತಿರುವ ಜೆಡಿಎಸ್ ಪಕ್ಷವನ್ನ ಮತ್ತೆ ಚಿಗುರುವಂತೆ ಮಾಡಲೇಬೇಕು ಎಂದು ಪಣ ತೊಟ್ಟಿರುವ Nikhil Kumaraswamy ಅವರನ್ನು ಭೇಟಿಯಾಗಿದ್ದಾರೆ. ಈ ಭೇಟಿ ಹೇಗಿತ್ತು ಎನ್ನುವುದರ ಕುರಿತು ಈ ವರದಿಯಲ್ಲಿ ಹೇಳುತ್ತೇವೆ, ಬನ್ನಿ ನೋಡೋಣ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ನಂತರ ನವದೆಹಲಿಗೆ ತೆರಳಿರುವ ಯುವ ಜನತಾದಳ ರಾಜ್ಯಾಧ್ಯಕ್ಷ Nikhil Kumaraswamy ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santhosh ಅವರನ್ನ ಭೇಟಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ BL Santhosh ಅವರಿಗೆ ಮಾಜಿ ಪ್ರಧಾನಿ HD Deve Gowda ಅವರ ಜೀವನ ಸಾಧನೆ ಕುರಿತು Pharaohs in a Field: The Unexplored Life of HD Deve Gowda ಈ ಗ್ರಂಥವನ್ನ ನೀಡಿ ನಿಖಿಲ್ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಕಳೆದ ಚುನಾವಣೆಯ ಬಳಿಕ ರಾಜ್ಯದಲ್ಲಿ ಆಗುತ್ತಿರುವ ಕೆಲವು ಬದಲಾವಣೆ ಬಗ್ಗೆ ಇದೇ ವೇಳೆ ಮಾತನಾಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಚನ್ನಪಟ್ಟಣ ಚುನಾವಣೆಯ ಬಗ್ಗೆ ಸಂತೋಷ್ ಅವರು ಕೆಲವು ಮಾಹಿತಿಗಳನ್ನ ನಿಖಿಲ್ ಅವರಿಂದ ಪಡೆದುಕೊಂಡರು ಹಾಗೂ ಮುಂದಿನ ರಾಜಕೀಯ ಬೆಳವಣಿಗೆ ದೃಷ್ಟಿಯಿಂದ ನಿಖಿಲ್ ಅವರಿಗೆ ಮಹತ್ವದ ಸಲಹೆ, ಸೂಚನೆ, ಮಾರ್ಗದರ್ಶನ ನೀಡಿದ್ದಾರೆ ಎನ್ನುವ ಮಾಹಿತಿ ಬಂದಿದೆ. Nikhil Kumaraswamy ಮಾತನಾಡುತ್ತಾ, ನನ್ನ ರಾಜಕೀಯ ಬೆಳವಣಿಗೆ ಹಾಗೂ ರಾಜ್ಯದಲ್ಲಿ ಎನ್ಡಿಎ ಮೈತ್ರಿಕೂಟವನ್ನ ಬಲಗೊಳಿಸುವ ನಿಟ್ಟಿನಲ್ಲಿ ಮಾರ್ಗದರ್ಶನ ನೀಡಿದ್ರು ಎನ್ನುವುದಾಗಿ ತಿಳಿಸಿದರು. ಇದೇ ಮೂಲಕ ಸಂತೋಷ್ ಜಿ ಅವರ ಆಶೀರ್ವಾದವನ್ನು ಪಡೆದುಕೊಂಡೇ ಕಳೆದ ಚನ್ನಪಟ್ಟಣ ಚುನಾವಣೆ ಕುರಿತು ಕೆಲವು ಮಾಹಿತಿಗಳನ್ನ ಕೇಳಿದ್ರು, ನಾನು ಅದಕ್ಕೆ ಮಾಹಿತಿಯನ್ನು ತಿಳಿಸಿದ್ದೇನೆ ಎಂದು ಹೇಳಿದ್ದಾರೆ. ಒಟ್ಟಾರೆಯಾಗಿ ಜೆಡಿಎಸ್ ಬುಡಕ್ಕೆ ಈಗಾಗಲೇ ತುಕ್ಕು ಹಿಡಿದಿದೆ. ಹೇಗಾದರೂ ಮಾಡಿ ಕುಟುಂಬದ ಪಾಲಿಟಿಕ್ಸ್ನಿಂದ ಪಕ್ಷಕ್ಕೆ ಭದ್ರಕೋಟೆಯನ್ನು ನಿರ್ಮಿಸಬೇಕು ಎಂದು ದೇವೇಗೌಡರ ಕುಟುಂಬ ಕಸರತ್ತು ನಡೆಸುತ್ತಲೇ ಇದೆ. ಹೀಗಾಗಿ ದೇವೇಗೌಡರ ಕುಟುಂಬದ ಕುಡಿ ನಿಖಿಲ್ ಭವಿಷ್ಯಕ್ಕಾಗಿ ಫ್ಯಾಮಿಲಿ ಸ್ಟ್ರಾಟಜಿ ನಡೆಯುತ್ತಲೇ ಇದೆ. ಮುಂದಿನ ದಿನಗಳಲ್ಲಿ ಆದರೂ ನಿಖಿಲ್ ಪೊಲಿಟಿಕಲ್ ಲಕ್ ಸಿಗುತ್ತಾ ಎನ್ನುವುದು ಕಾದ್ ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.